ಅದೇ ರೀತಿಯಾಗಿ ಈ ಕಲಾವಿದನಿಗೆ ಮಾನವ ಹಕ್ಕುಗಳ ಒಕ್ಕೂಟ ಬಾಗಲಕೋಟೆ ಜಿಲ್ಲೆಯ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಆಗಿರುವಂತಹ ನಮ್ಮ ಆತ್ಮೀಯರು ನಮ್ಮ ಸುನೀಲನ ಕೆಲಗೇರಿ ಅವರು ಕೂಡ ಸಾವಿರದ ಒಂದು ರೂಪಾಯಿ ಕಲಾಕಾಣಿಕೆ ಕೊಟ್ಟರ. ನಿಜವಾಗಿ ಒಳ್ಳೆ ಸಾಹಿತ್ಯಗಾರರು ಕೂಡ, ಅದ್ಭುತವಾದ ಒಂದು ಸಾಹಿತ್ಯವನ್ನ ತಾಯಿಯ ಬಗ್ಗೆ ಕುರಿತು ಸಾಹಿತ್ಯ ಬರೆದಾರ ಸರ್. ಅದ್ಭುತವಾದ ಒಂದು ಗೀತೆ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ. ಸರ್ ಬರ್ರಿ ಬಾ ಮತ್ತು ಹಾ ನಾ ಯಾದಿ ಮ್ಯಾಗ ಶಾದಿ. Okay, thank you.
ಬರ್ಲಿ ಜೋರಾದ ಚಪ್ಪಾಳೆಗಳು ನಮ್ಮ ಜಾನಪದ ಪ್ರೇಮಿಗಳಿಗಾಗಿ ಬ್ಯೂಟಿಫುಲ್ ಆಗಿರುವಂತಹ ಒಂದು ಜಾನಪದ ಗೀತೆ. ಈಗ ನಮ್ಮ ತಾಯಂದಿರು ಹಿರಿಯರೆಲ್ಲ ಕಮಿಟಿಯವರು ಕೂತ್ಕೊಂಡಾರ, ಅವ್ರಿಗೋಸ್ಕರ ಮತ್ತೊಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಫಿಲ್ಮಿ ಸಾಂಗ್ ಅಂತ ಹೋಗೋಣ ನಾವು. ನಮ್ಮ ತಂಡದ ಹೆಮ್ಮೆಯ ಗಾಯಕಿ, ಜೀ ಕನ್ನಡ ವಾಹಿನಿಯ ಖ್ಯಾತ ನಮ್ಮ ಸರಿಗಮಪ ಗಾಯಕಿ ಆಗಿರುವಂತಹ ಸುಹಾನಾ ಸೈಯದ್ ಮೇಡಮ್ ಅವ್ರಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಗಟ್ಟಿಯಾಗಿ. ಸೊ ಓಕೆ, ಇಲ್ಲಿ ಎರಡು ವರ್ಗದ ಜನಾಂಗವನ್ನ ಮೆಚ್ಚಿಸುವಂತಹ ಒಂದು ಅದ್ಭುತವಾಗಿರುವಂತಹ ಒಂದು ಕಾರ್ಯಕ್ರಮ.
Hello, ಈ ಒಂದು ಗೀತೆಗೆ ನಮ್ಮ ವೀರಪ್ಪ ನಾಗಪ್ಪ ಕಿತ್ತೂರವರು ಕೂಡ ಕಲಾಕಾಣಿಕೆ ಕೊಟ್ಟಾರ. Thank you, thank you.
Okay, ಈಗ ನಮ್ಮ ಸುಹಾನಾ ಸೈಯದ್ ಮೇಡಮ್ ಅವರು ಚಾಂಪಿಯನ್ಶಿಪ್ಪಿನ ವಿನ್ನರ್ ಆಗಿರತಕ್ಕಂಥವರು, ಹಾಗೆ ಸಾಕಷ್ಟು
ಆ ಮಾಯಪ್ಪಣ್ಣ ಮದಾಳೆ ಅವರು ಕೂಡ ಕಲಾ ಕಾಣಿಕೆ ಕೊಟ್ಟಾರ. ಇನ್ನು ಯಾರ ಕಲಾ ಕಾಣಿಕೆ ಕೊಡೋರಿದ್ರೆ ಫೋನ್ ಪೇನು ಮಾಡ್ಬೋದ್ರಿ.
ಹ್ಮ್ ಸ್ಕ್ಯಾನರ್ ನಾನು ಇಡ್ತೀನಿ ಆದ್ರೆ. Okay, thank you. Sara Vajra ಸಿನಿಮಾದ ನಾಯಕಿಯಾಗಿ ಆ, ಸಾಕಷ್ಟು ಜನಮನವನ್ನು ಗೆದ್ದಿರ್ತಕ್ಕಂಥವ್ರು ನಮ್ಮ ಸುಹಾನಾ ಸೈಯದ್ ಮೇಡಮ್ ಅವರು. ಅದ್ಭುತವಾಗಿರುವಂತಹ ಮತ್ತೊಂದು ಗೀತೆ ಈಗ ನಿಮಗಾಗಿ. ಏ ಹುಡುಗರ, ಏ ಸುಮ್ ಕೊಡ್ಬಾರಿ, ಬಲ್ಲೆ ಜೋರ ಚಪ್ಪಾಳೆ. ಸೂಪರ್. ಅಣ್ಣ ತಂಗಿಯರ ಬಂದ ಹಾ
ಹಲೋ ಹಲೋ. ಕಣ್ಣು ಹೊಡಿಯಾಕ ಹಾಡ್ತೀರಾ?
ಶಬಾಷ್.
ನೀನ ಹೇಳಲ್ಲ ಮಗನ, ನಿನ್ನ ನೋಡಿ ಸುಮ್ಮನೆ
ಹೌದು
ನೋಡಿ ಸುಮ್ಮನೆ
ಹೌದು.
ಜೋರಾಗಿ ನಿನ್ನ ನೋಡಿ
ಅವರು ಇವು ಹಾಡು ನಿಜವಾಗ್ಲೂ ಬಹಳ ಫ್ಯಾಂಟಾಸ್ಟಿಕ್ ಸಾಂಗು, ನಿಮ್ಮೆಲ್ಲರ ಮನಸ್ಸನ್ನ ಗೆದ್ದಿರುವಂತ ಒಂದು ಸಾಂಗು. ಮತ್ತೊಮ್ಮೆ ಗಟ್ಟಿಯಾದ ಚಪ್ಪಾಳೆಗಳು ಬರಲಿ ಅಂತ ಹೇಳ್ತಾ,
ಸೂಪರ್ ಹಿಟ್ ಸಾಂಗ್ಸ್ಗಳನ್ನ ತರೋಣ.
ಓಕೆ, ಮತ್ತೆ ನಮ್ಮ ಜೀ ಕನ್ನಡ ವಾಹಿನಿಯ ಸರಿಗಮಪ.
ನಮ್ಮ ಶಂಕರ್ನಾಗ್ ಸರ್ ಹಾಗೆ ಈಗ ತಾನೇ ರವಿಚಂದ್ರನ್ ಸರ್ ಬಂದಿದ್ರು, ಮತ್ತೆ ಅವ್ರನ್ನ ಕರ್ಸೋಣ. ಹಾಗೆ ಆ, ವಿಷ್ಣುವರ್ಧನ್ ಸರ್ ಅವರು, ಹಾಗೆ ಆ, ಈಗ ರೀಲ್ಸಲ್ಲಿ ಟ್ರೆಂಡಿಂಗ್ ಇರೋವಂಥ ಸಾಂಗ್ಸ್ ಎಲ್ಲನೂ ತಗೊಂಡು ಬರೋಣ. ಸೊ ಅದಕ್ಕೂ ಮುಂಚೆ ಎಲ್ಲರೂ ಕಾರ್ಯಕ್ರಮ ಎಂಜಾಯ್ ಮಾಡ್ತಿದ್ದೀರಾ? ಒಂದ್ಸತಿ ಹೇಳ್ಬೋದಾ, ಬೋಲೋ ಭಾರತ್ ಮಾತಾ ಕಿ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಹಾಗೆ ಸ್ವಾಮಿ ವಿವೇಕಾನಂದ ಸ್ಪೋರ್ಟ್ಸ್ ಕ್ಲಬ್ಗೆ, ಭಗತ್ ಸಿಂಗ್ ಕ್ರಾಂತಿ ವೇದಿಕೆಗೆ, ಜಾತ್ರಾ ಕಮಿಟಿಗೆ, ಇಷ್ಟು ಅದ್ಭುತವಾಗಿ ಕಾರ್ಯಕ್ರಮ ನಡೆಸ್ಕೊಡ್ತಾ ಇರೋ ಕಲಾಸಿಂಚನ ಮೆಲೋಡೀಸ್ಗೆ. ಓಕೆ, ಈಗ back to back super hit ಸಾಂಗ್ಸ್ಗಳನ್ನ ತರೋಣ. ಲತೆಯ ಮೊಗ್ಗು ಅರಳುವಂತೆ, ದುಂಬಿಯನ್ನು ಕರೆಯುವಂತೆ, ಲತೆಯ ಮೊಗ್ಗು ಅರಳುವಂತೆ, ದುಂಬಿಯನ್ನು ಕರೆಯುವಂತೆ, ಬಾನುವಾಗಿ ಕೇಳುವಂತೆ, ನಾದಗಂಗೆ ಹರಿಯುವಂತೆ, ಕಲ್ಲುಗಳ ಕರಗುವಂತೆ, ಸಂತೋಷಕ್ಕೆ ಹಾಡು ಸಂತೋಷಕ್ಕೆ, ಕುಣಿದು ತಾಳಕ್ಕೆ ಕುಣಿದು, ನಲಿದು ತಾಳಕ್ಕೆ ನಲಿದು, ನನ್ನಂತೆ ಸಂತೋಷಕ್ಕೆ ಹಾಡು ಸಂತೋಷಕ್ಕೆ. Thank you, thank you so much.
Okay, thank you. ನಮ್ಮ ದಿಯಾ ಹೆಗಡೆಗೆ ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ ಗಟ್ಟಿಯಾಗಿ. ಈಗ ಸ್ವಲ್ಪ ಎಲ್ಲರೂ ಹಾಡುಗಳನ್ನ ಕೇಳಿದ್ರಿ. ಈಗ ಕಾಮಿಡಿ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಬ್ಯಾಟ್ರಿ ಚಾರ್ಜ್.